ಹಲೋ, ಬ್ಯಾಂಕ್ ರಾಬರಿ ಮಂತಿನ ಕಲ್ವೆ ಇಂದುವೆ ಲೊಕೇಶನ್ ಉಲ್ಲೆ. ಎಂಕ್ಲು ಮುಲ್ಪನೆ ಇಲ್ಲ, ಎಂಕ್ಲಿತ್ತೆ ಚಾರ್ಜ್ ಮಂತೊಂದುಲ್ಲ. ಎನ್ನ ಒಟ್ಟುಗು ಧೈರ್ಯಗ್ ಹೆಡ್ ಕಾನ್ಸ್ಟೇಬಲ್ ರುಕ್ಮಯರ್ ಉಲ್ಲೆರ್.
Okay, good job. ಕಲ್ವೆಗ್ ಒಂತೆ ಪೊಣ್ಣುಲ್ನ ಬೊಕ್ಕ ಪದತ ಮರ್ಲುಂಡು, ಅಂಚನೆ ಹ್ಯಾಂಡಲ್ ಮನ್ಪುಲೆ ಅವೆ.
ಕಾಪಿ. ಏರು ಯಾನ್ ಪಂಡ ಏರ್ ಏರ್ ಬಿನ್ನೆರ್ ಏರ್?
ಬಿನ್ನೆರ್ ಬೈದಿನ ಗೌಜಿಡ್ ದಿನನೆ ಪೋಪುಜಿ, ಕಣ್ಣದ ರೆಪ್ಪೆನ ಮುಚ್ಚಂದೆನೆ ಅಲೆನ್ ತೂಪುಂಡೆ. ಬಿನ್ನೆರ್ ಬೈದಿನ ಗೌಜಿಡ್ ದಿನನೆ ಪೋಪುಜಿ, ಕಣ್ಣದ ರೆಪ್ಪೆನ ಮುಚ್ಚಂದೆನೆ ಅಲೆನ್ ತೂಪುಂಡೆ. ಕಾಜಿತ ಕಣ್ಣೋಟ ಸೋಜಿಗ ರಂಪಾಟ, ಈ ನಿಜದ ಕಂಡೋಡು ನವಿಲೊಂಜಿ ತಾಗುಂಡುಗ.
ಇರ್ದಾಯ್ತಕ್ಕಿ ಶೂಟ್ ಮಂತನೆ ನಮ್ಮ ಪತ್ತೆರಂದ ಬತ್ತನೆ ಅತೆ.
ತತ್ತ್ದ್ ಒತ್ತ್ದ್ ಪೋಯಿನಿ.